ಹರೀಶ್ ಪೂಂಜಾ ಅವರ ಪ್ರಕರಣದಲ್ಲಿ ಅವರು ತಲೆಮರೆಸಿಕೊಳ್ಳುವಂಥದ್ದಿರಲಿಲ್ಲ, ಸಾಕ್ಷ್ಯ ನಾಶ ಮಾಡುವಂಥದ್ದೇನೂ ಇರಲಿಲ್ಲ. ಕೇವಲ ರಾಜಕೀಯ ಕಾರಣಕ್ಕಾಗಿ ಅವರನ್ನ ಬಂಧಿಸೋದಕ್ಕೆ 70 ಜನ ಪೊಲೀಸರನ್ನ ಈ ಸರ್ಕಾರ ಬಳಸಿಕೊಂಡಿದೆ. ಹರೀಶ್ ಪೂಂಜಾ ಅವರು ಹಿಂದೆ ಬೇರೆ ಒಬ್ಬರು ಪ್ರತಿಭಟನೆಯಲ್ಲಿ ಯಾವ ರೀತಿ ಭಾಷಣ ಮಾಡಿದ್ರು ಅನ್ನೋದನ್ನ ಏನು ಉಲ್ಲೇಖ ಮಾಡಿದ್ರು, ಅದನ್ನ ಪಾರ್ಟ್ ಬೈ ಪಾರ್ಟ್ ಇಟ್ಕೊಂಡು ಸುಳ್ಳು ಆರೋಪವನ್ನ ಅಥವಾ ತಪ್ಪು ಅಭಿಪ್ರಾಯ ಸೃಷ್ಟಿ ಆಗೋದಕ್ಕೆ ಷಡ್ಯಂತ್ರವನ್ನ ಮಾಡಿದ್ರು. ಅವರಲ್ಲಿ ಯಾವುದೇ ರೀತಿಯ ಕ್ರಿಮಿನಲ್ ಇಂಟೆನ್ಷನ್ ಇರಲಿಲ್ಲ. ಈ ರೀತಿ ಕೆಲಸವನ್ನ ಮಾಡುವಂತಹ ಈ ಸರ್ಕಾರ ಡಿ ಸುಧಾಕರ್ ಅವರ ಮೇಲೆ SC ST Prevention of Atrocities Act ನಲ್ಲಿ ಕೇಸು ದಾಖಲಾಗಿದೆ, ಅವರನ್ನ ಅರೆಸ್ಟ್ ಮಾಡಲಿಲ್ಲ. ಬೆಳಗಾವಿಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜ ಹಟ್ಟಿಹೊಳಿ ಅವರು ಮಾರಣಾಂತಿಕವಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿ ಬೆಳಗಾವಿಯ ಒಬ್ಬ ಪೃಥ್ವಿ ಅನ್ನುವಂತಹವರು ದೂರನ್ನ ದಾಖಲು ಮಾಡಿದ್ರೆ ಅವರ ಮೇಲೆ ಯಾವುದೇ ಪ್ರಕರಣ ದಾಖಲಾಗಲಿಲ್ಲ. ಇತ್ತೀಚೆಗೆ ಪೆನ್ಡ್ರೈವ್ಗಳಲ್ಲಿ, ಪೆನ್ಡ್ರೈವ್ ಹಂಚುವಲ್ಲಿ ಡಿಕೆ ಶಿವಕುಮಾರ್ ಅವರ ಪಾತ್ರ ಇದೆ ಅಂತ ಹೇಳಿ ಬಂದರೂ ಕೂಡ ಈ ಪೊಲೀಸರು ಡಿಕೆ ಶಿವಕುಮಾರ್ ಅವರನ್ನ ಕರೆದು ವಿಚಾರಣೆ ಮಾಡಲಿಲ್ಲ. ಅಂದ್ರೆ ಬಿಜೆಪಿಯ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ದ್ವೇಷದ ರಾಜಕಾರಣ ಮಾಡೋದ್ರಲ್ಲಿ ಈ ಸರ್ಕಾರ ಬ್ಯುಸಿಯಾಗಿದೆ. ಎರಡನೇದಾಗಿ, ಮಾನ್ಯ ಗೃಹ ಸಚಿವರು ಈ ದೇಶ ಕಂಡ ಅಸಮರ್ಥ ಗೃಹ ಸಚಿವರಲ್ಲಿ ಇವರು ಮೊದಲಿಗರಾಗ್ತಾರೆ. ಇಷ್ಟೊಂದು ಕೊಲೆ ಪ್ರಕರಣಗಳು ನಡೆದವು, ಅತ್ಯಾಚಾರ ಪ್ರಕರಣಗಳು ನಡೆದವು, ದರೋಡೆ ಪ್ರಕರಣಗಳು ನಡೀತಾ ಇದ್ದಾವೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಈ ಸರ್ಕಾರ ಬಂದಾಗಿನಿಂದ ಪೊಲೀಸ್ ಇಲಾಖೆಯಿಂದ ಸರ್ಕ್ಯುಲರ್ಗಳು ಅನ್ನೋದೇ ಮರೆತು ಹೋಗಿದೆ. ಹಿಂದೆ ರಾಜ್ಯದಲ್ಲಿ ಒಂದು ಪ್ರಕರಣ ನಡೆದ್ರೆ, ಎಲ್ಲೋ ಒಂದು ದರೋಡೆ, ಎಲ್ಲೋ ಒಂದು ರೇಪ್ ಕೇಸ್ ಆಯಿತು ಅಂತ ಹೇಳಿದ್ರೆ ಎಲ್ಲಾ ಪೊಲೀಸ್ ಠಾಣೆಗೆ ಸುತ್ತೋಲೆಗಳು ಹೋಗ್ತಿದ್ವು. ತಾವು ಗಸ್ತನ್ನ ತೀವ್ರಗೊಳಿಸಬೇಕು, ಇಂತಿಂತವರನ್ನ ಪರೀಕ್ಷೆಗೆ ಒಳಪಡಿಸಬೇಕು, ಪೆರೇಡ್ ರೌಡಿಗಳ ಪೆರೇಡ್ ಅನ್ನ ಮಾಡಬೇಕು, ಈ ತರ ಸುತ್ತೋಲೆಗಳನ್ನು ಕಳಿಸ್ತಾ ಇದ್ರು. ಹೊಸ ಸರ್ಕಾರ ಬಂದ ಮೇಲೆ ಪೊಲೀಸ್ ಇಲಾಖೆಗೆ ಕ್ರಿಯಾಶೀಲತೆಗೆ ಸೂಕ್ತವಾದಂತಹ ಒಂದೇ ಒಂದು ಸುತ್ತೋಲೆ ಬರಲಿಲ್ಲ. ಯಾಕೆ ಅಂದ್ರೆ ಡಿಜಿ ಹೋಮ್ ಮಿನಿಸ್ಟರ್ ಅವರಿಗೆ ಸೂಚನೆ ಕೊಡ್ತಾ ಇಲ್ಲ ಅಂದಾಗ ಡಿಜಿ ಏನ್ ಮಾಡೋದಕ್ಕೆ ಸಾಧ್ಯ? ಹಾಗಾಗಿ ಇಂತಹ ಅದಕ್ಷ ಅಸಮರ್ಥ ಗೃಹ ಸಚಿವರನ್ನ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳನ್ನ ನಾನು ಒತ್ತಾಯಿಸ್ತೇನೆ.